Why you choose the superstar Shivanna for this script?
This script uh, this can be done by Shivanna only, sir. First point. And uh, second point ఏంటంటే, I'm a huge fan of Shivanna sir. My first experience of Shivanna sir is Simhadamari. That too, you know, right, how old film is it? And from there, uh, A K forty-seven Auto, later I watched uh, Om and Jockey. So if you see that, you can understand what level of an actor he is. He's a superstar, that's for sure. But there is an actor also, right? So this script needs an actor too. So that sir is going to kill it. I'm giving the promise for that.
ಪ್ರಶ್ನೆ ಏನು ಅಂದರೆ, ನೀವು ಯಾವ ಸಿನಿಮಾ ಮಾಡ್ತಿದ್ದೀರಿ, ಯಾವ್ದು ಮುಗಿಸ್ಕೊಂಡ್ರಿ ಅನ್ನೋ ಒಂದು ಕ್ಲಾರಿಟಿ ಬೇಕೀಗ. ಅಂದರೆ ಇಲ್ಲಿವರೆಗೆ ಯಾವ ಸಿನಿಮಾ ಆಯ್ತು, ಈಗ ನಾಳೆಯಿಂದ ಇದು ಒನ್ ತರ್ಟಿ ಒನ್ ಸ್ಟಾರ್ಟ್ ಅಂದರೆ ಮುಂದೆ ಯಾವುದು ಅಂತ ಹೇಳಿ, ಇಲ್ಲಿವರೆಗೆ ಯಾವ್ದು ಮುಗೀತು ಅಂತ
ನನಗೆ ಗೊತ್ತಿಲ್ಲಮ್ಮ, ಅದು ಹೆಂಗೆ ಹೆಂಗೆ ಆಗುತ್ತೆ ಹೋಗ್ತಾ ಇದೆ. Because
ಲೆಕ್ಕಕ್ಕೆ ಸಿಗ್ತಿಲ್ಲ ನಮಗೆ.
ಲೆಕ್ಕ ಏನು ಗೊತ್ತಮ್ಮ, ಫಸ್ಟ್ ಇವಾಗ ರಣಗಲ್ ರಿಲೀಸ್ ಆಗುತ್ತಮ್ಮ, ಭೈರತಿ ರಣಗಲ್ ರಿಲೀಸ್ ಆಗುತ್ತೆ. ಯಾಕಂದ್ರೆ ಮುಗೀತು ಅದು, ಒಂದು ಸಾಂಗ್ ರಿಲೀಸ್ ಮಾಡುತ್ತೆ, ಡಬ್ಬಿಂಗ್ ಗಿಬ್ಬಿಂಗ್, ಇವಾಗ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ, it's going on ನಡೀತಾ ಇದೆ, ರೀ ರೆಕಾರ್ಡ್ ನಡೀತಾ ಇದೆ. Almost we we are planning very soon, we are planning ಆ ಡೇಟ್ ಅನೌನ್ಸ್ ಮಾಡಬೇಕು, ಅನೌನ್ಸ್ ಅನೌನ್ಸ್ ಮಾಡ್ತಾ ಇದ್ದೀವಿ. ಯಾಕೆ ಮ್ಯೂಸಿಕ್ ಡೈರೆಕ್ಟರ್ಗೂ ಟೈಮ್ ಕೇಳ್ತಾ ಇದ್ದೆ, ಅದು ಕೊಡ್ತಾ ಇದ್ದೀವಿ. ಇನ್ನೊಂದು ಬಂದ್ಬಿಟ್ಟು ಇದು ಫಾರ್ಟಿ ಫೈವ್ನುವೇ next month we are winding up. Climax balance ಇತ್ತು, ಅದು ಒಂದು it's a very big climax. ಅದು it's not a easy climax, very big climax. ನಾನು, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಮೂರು ಜನ ಸೇರಬೇಕು. ಉಪೇಂದ್ರ ಅವರು ಬ್ಯುಸಿ ಇದ್ದಾರೆ ಯು ಐಲಿ, ರಾಜ್ ಬಿ ಶೆಟ್ಟಿನೂ ಬೇರೆ ಸಿನಿಮಾದಲ್ಲಿ ಬ್ಯುಸಿ ಇದ್ದಾರೆ. ಬಟ್ ಎಲ್ಲ ಸೇರಿಸಿ ಇವಾಗ ಸೆಪ್ಟೆಂಬರ್ಲಿ we are finishing. So ಅದು ರೆಡಿ ಆಗುತ್ತಮ್ಮ. ಇವಾಗ ಸ್ಟಾರ್ಟ್ ಮಾಡಿದ್ದು ಒಂದು ಯಾವುದು ಉತ್ತರಾಖಂಡ ಸ್ಟಾರ್ಟ್ ಮಾಡಿದ್ದು, ಅದು it should start. ಇದನ್ನು ಸಮ್ ಏನೋ ಪ್ರೊಡ್ಯೂಸರ್ ಬಂದ್ಬಿಟ್ಟು ಇಲ್ಲ ಸ್ಟಾರ್ಟ್ ಮಾಡೋಣ, ಬೇಗ ಬೇಗ ಎಲ್ಲ ಡೇಟ್ಸು ಸಿಗಬೇಕು, ಅದನ್ನು ಸಿಕ್ಕಾಪಟ್ಟೆ ಜನ ಆರ್ಟಿಸ್ಟ್ ಇದ್ದಾರೆ. ಸೊ ಅವ್ರದ್ದು ಎಲ್ಲರದ್ದು ಜಾಯಿನ್ ಮಾಡಬೇಕು, ಅದಕ್ಕೂ ನಾನು ಅಕಾಮಿಡೇಟ್ ಮಾಡಬೇಕು, ಅದನ್ನ ಅಕಾಮಿಡೇಟ್ ಮಾಡ್ತೀನಿ, ಅದು ನನ್ನ ಕರ್ತವ್ಯ, don't worry. ಅದು ಬರುತ್ತೆ, ಅದನ್ನು ಮುಗಿಸ್ತೀವಿ. ಯಾಕಂದ್ರೆ ಒಂದು ಸ್ಟಾರ್ಟ್ ಮಾಡಿದಾಗ ಮುಗಿಸ್ಲೇಬೇಕು, ಯಾಕಂದ್ರೆ ಅದು ನನ್ನ ಕರ್ತವ್ಯ. ನಾನು ಏನೇ ಸಿನಿಮಾ ಮಾಡ್ತಾಯಿದ್ರು ನಾನು ಹೆಂಗೆ ಅಡ್ಜಸ್ಟ್ ಮಾಡಬೇಕು ನಾನು ಮಾಡ್ತೀನಿ ಅದನ್ನ. And one more film is ಅದೊಂದೇ ಸ್ಟಾರ್ಟ್ ಆಗಿರೋದು ಅಷ್ಟೇ. ಅದು ಬಿಟ್ಟರೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದ್ರಲ್ಲಿ ನೀಟಾಗಿ I have given the dates, ಅವ್ರಿಗೆ ಆಲ್ಮೋಸ್ಟ್ ಎಲ್ಲೂ ತೊಂದರೆ ಕೊಡ್ತಾ ರೀತಿ ಕೊಟ್ಟಿದ್ದೀನಿ. They will finish and go. ಸೆಂಟ್ರಲ್ಲಿ ಭೈರವನ ಕೊನೆ ಪಾಠ ಡಿಸೆಂಬರ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ, ಅದರಿಂದ ಪ್ರಾಬ್ಲಮ್ ಇಲ್ಲ. ಭೈರವನ ಕೊನೆ ಪಾಠ ಅದು completely concentrating only on that. ಇಲ್ಲಮ್ಮ ಏನದು ಸೇರಿ ಅದು ಅದೇ ಹೇಳಿದಲ್ಲಮ್ಮ, ಏನು ಥರ ಮಾಡಬೇಕನ್ನೋದು ಅವ್ರಿಗೂ, because it should ಪ್ರಾಪರಾಗಿ ಅದು ಒಂದು ಅದು ಇದು ಅಟ್ರಾಕ್ಟ್ ಆಗಬೇಕು, ಅದಕ್ಕೋಸ್ಕರ ನೋಡ್ತಾ ಇದ್ದೀವಿ. ಏನೇನೋ ಒಂದು ಸಿಂಗಲ್ ಲೈನರ್ ಇಟ್ಕೊಂಡ್ಬಿಡ್ಬೋದು, ಅದು ಸಬ್ಜೆಕ್ಟ್ ಸೂಟ್ ಆಗಬೇಕು, ಅದಕ್ಕೋಸ್ಕರ. Otherwise nothing.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.